ರೂಪಾಯಿ ಸಂಬಳ ಕೊಡ್ತೀರಾ, ನಿನ್ನೆ ತಗೊಂಡವನ್ಗೆ ನೀವು ಅರವತ್ತೈದು ಸಾವಿರ ರೂಪಾಯಿ ಸಂಬಳ ಕೊಡ್ತೀರಾ ಅಂತಂದ್ರೆ ಏನು ಇದು ನಿಮ್ಮ ಪ್ರೈವೇಟ್ ಕಂಪನಿನ ಇದು?
ಅಂದರೆ ನಿಮ್ಮ ಡಿಮ್ಯಾಂಡ್ ಏನು? ಅವ್ರಿಗೆ ಅಷ್ಟು ಸಂಬಳ ಕೊಡೋದು ತಪ್ಪು
ಅವನಿಗೆ ನಾವೀಗ ಅದಕ್ಕೆ ನಾವು ಅವನಿಗೆ ಏನು ಕೊಡ್ತಾ ಇದ್ದೀರಾ ಅದೇ ಸಂಬಳನ ಎಲ್ರಿಗೂ ಕೊಡಿ.
ಎಲ್ಲರಿಗೂ. ಹ್ಞೂ.
ಈಗ ಅವನೊಬ್ಬನ ಮಾತ್ರ ಮುಖ್ಯ ಅಲ್ಲ, ಎಲ್ರಿಗೂ ಕೊಡಿ ಅದು ಸಂಬಳನ.
ಬಟ್ ನಿಮಗೆ ಗೊತ್ತಿರೋಂಗೆ ಪ್ರಭಾವಿಗಳಂದ್ರೆ ಯಾರ್ಯಾರ ಕಡೆಯಿಂದ ಅಲ್ಲಿ ಜಾಸ್ತಿ ಬರ್ತಾರೆ ಸರ್ ನಿಮಗೆ ಗೊತ್ತಿರೋ?
ಸರ್, ಅದ್ರೊಳಗಡೆ ಸರ್ಕಾರದಿಂದ ಕಂಪ್ಲೀಟು ಮಂತ್ರಿಗಳು, ಮತ್ತೆ ಅದಲ್ಲದೆ ಕಂಪ್ಲೀಟು ಅಲ್ಲಿರ್ತಕ್ಕ ಅಧಿಕಾರಿಗಳೇ ಕಂಪ್ಲೀಟು ರಿಕ್ರೂಟ್ಮೆಂಟ್ ಮಾಡ್ಕೊಳ್ತಾರೆ. ಅದ್ರೊಳಗಡೆ ಲಂಚ ಗಿಂಚ ಎಲ್ಲ ತಗೊಳ್ತಾರೆ, ಕಂಪ್ಲೀಟ್ ಅವ್ರು ರಿಕ್ರೂಟ್ ಮಾಡ್ತಾರೆ. ಸಾವಿರದ ಎಂಟುನೂರು ಜನ ಈಗ ಮಾಡಾಳ್ ವಿರೂಪಾಕ್ಷಪ್ಪನವ್ರ ಟೈಮ್ ಒಳಗಡೆ ಸುಮಾರು ಮುನ್ನೂರು ಜನ ರಿಕ್ರೂಟ್ಮೆಂಟ್ ಮಾಡಿದ್ರು. ಆ ಮುನ್ನೂರು ಜನ ಇನ್ನೂ ಇದ್ದಾರೆ.
ಹ್ಞೂ.
ಸರ್, ಈಗ ಸಾವಿರದ ಇನ್ನೂರು ಕೋಟಿ ಎಫ್ ಡಿ ಮಾಡಿದ್ದೀರಿ ಅಂತ ಹೇಳ್ತೀರಲ್ಲ, ಅದು ಯಾವ ಕಾಲದಿಂದ ಶೇಖರಣೆ ಆಗಿರೋದು ಅದು ಸಾವಿರದ ಇನ್ನೂರು ಕೋಟಿ?
ಹೌದು ಹೌದು ಸರ್, ಅದು ಬರೀ ಎರಡು ಮೂರು ವರ್ಷದಿಂದ ಎರಡು ಮೂರು ವರ್ಷದಿಂದ
ಕೇವಲ ಎರಡು ಮೂರು ವರ್ಷದ್ದು. ಸೊ ಇದ್ರ ಹಿಂದೆ ಯಾವ್ದಾದ್ರು ಎಫ್ ಡಿ ಏನಾದ್ರು ಮಾಡಿದ್ರಾ? ಅದ್ರದ್ದು ಏನಾದ್ರು ಲೂಟಿ ಆಗಿದೆಯಾ?
ಸರ್. ಇದು ಎಲ್ಲೂ ಸಹ ಇಲ್ಲಿ ತಮಗೆ ಗೊತ್ತಿದ್ದಂಗೆ ಕರ್ನಾಟಕದಲ್ಲಿರ್ತಕ್ಕ ಎಲ್ಲ ಸಾರ್ವಜನಿಕ ಉದ್ಯಮಗಳು ಸಹ ಬಹಳ ಕಷ್ಟದ ಪರಿಸ್ಥಿತಿ ಇದೆ.
ಇದು ಹೊಸದಲ್ಲ
ಈಗ ರಾಜಕಾರಣಿಗಳಿಗೆಲ್ಲ ಒಂದು ಚೇ ಒಂದೆರಡು ಕಾರು, ರಿಹ್ಯಾಬಿಲಿಟೇಷನ್ ಸೆಂಟರ್ ತರ ಮಾಡಿದ್ದಾರೆ. ಅವ್ರಿಗೆ ಪುನರ್ಜೀವನ ವ್ಯವಸ್ಥೆಗೋಸ್ಕರ ಸಾರ್ವಜನಿಕ ನಷ್ಟದಲ್ಲಿದ್ದರು ಅದ್ರ ಒಬ್ಬ ಒಬ್ಬ ಚೇರ್ಮನ್, ಬೋರ್ಡ್ ಮೆಂಬರ್ಗಳು ಮಾಡ್ತಾರೆ. ಸಾಬೂನ್ ಕಾರ್ಖಾನೆಯಲ್ಲಿ ಏನು ಅಂತಂದ್ರೆ ನಾವು ಕಂಪ್ಲೀಟ್ ನಿರಂತರವಾಗಿ ಲಾಭ ಮಾಡ್ಕೊಂಡು ಬರ್ತಾ ಇದ್ದೇವೆ ಕಳೆದ ಹದಿನೈದು ವರ್ಷಗಳಿಂದ. ಈಗಾಗಲೇ ಡಿವಿಡೆಂಟು ಏನು ಸರ್ಕಾರಕ್ಕೆ ಡಿವಿಡೆಂಟ್ ಅನ್ನ ನಾವು ಸುಮಾರು ನೂರು ಕೋಟಿಗಿಂತ ಮೇಲೆ ಡಿವಿಡೆಂಟ್ ಕೊಟ್ಟಿದ್ದೇವೆ. ಅದಲ್ಲದೆ ಸಿ ಎಂ ಫಂಡ್ ದುಡ್ಡು ಕೊಟ್ಟಿದ್ದೇವೆ. ಇದ್ರ ಜೊತೆಗೆ ಈ ಸುತ್ತೋಲೆ ಯಾವಾಗಲೂ ಕೇಂದ್ರ ಸರ್ಕಾರದ ಹಾಕಿದ್ದ ಸುತ್ತೋಲೆ, ಈಗ ಕಂಪನಿನ ಇಂಪ್ರೂವ್ಮೆಂಟ್ ಮಾಡಿ. ಈಗ ಒಂದೇನು ಗೊತ್ತಾ, ಮೈಸೂರಿನಲ್ಲಿ ನಾವು ಎಕ್ಸ್ಪ್ಯಾನ್ಷನ್ ಮಾಡೋದಕ್ಕೆ ಅವಕಾಶ ಇದೆ. ಸೊ ಈಗ ಅಲ್ಲಿ ನಾವೇನು ಗೊತ್ತಾ, ತಮಗೆ ಗೊತ್ತಿರ್ಬೋದು, ನಾವು ಈ ಸ್ಯಾಂಡ್ಲ್ವುಡ್ನ ಪ್ರೋಸೆಸ್ ಮಾಡ್ತೇವೆ. ಸ್ಯಾಂಡ್ಲ್ವುಡ್ ಪ್ರೋಸೆಸ್ ಮಾಡಿ ಅದರೊಳಗಡೆ ಬಂದಂತ ಬೈ ಪ್ರಾಡಕ್ಟ್ ನಿಂದ ನಾವು ಈಗ ಧೂಪ್ ಅಂತ ಮಾಡ್ತಾ ಇದ್ದೇವೆ.
ಸರ್.
ಸೊ ನಾವು ಮುಂದಿನ ದಿವಸದಲ್ಲಿ ಅಲ್ಲಿ ಎಕ್ಸ್ಪ್ಯಾಂಡ್ ಮಾಡಿ ಇನ್ನೂ ಒಂದು ಐನೂರು ಜನ ಕೆಲಸ ಕೊಡಿ.
ಆಚೆ ಮಾತಾಡ್ಕೊಳ್ಳಿ
ಯಾವುದೋ ಕಾಂಟ್ರಾಕ್ಟ್ ಲೇಬರ್ ಯಾವುದೋ ಇನ್ನೂ ಐನೂರು ಜನ ಕೆಲಸ ಕೊಡಿ. ಶಿವಮೊಗ್ಗನಲ್ಲಿ ನಮ್ದು ಹ್ಯೂಜ್ ಪ್ರಾಪರ್ಟಿ ಇದೆ, ಶಿವಮೊಗ್ಗನಲ್ಲಿ ಮಾಡಿ ಕಂಪ್ಲೀಟ್ ಅಲ್ಲೂ ಕೊಡಿ. ಶಿವಮೊಗ್ಗನಲ್ಲಿ ಸುಮಾರು ಒಂದು ಅರವತ್ತು ಎಕರೆ ಜಮೀನಿದೆ. ಸೊ ನಾನು ಯಾಕೆ ಹೇಳೋದು ಅಂತಂದ್ರೆ, ಇವತ್ತು ಎಂಪ್ಲಾಯ್ಮೆಂಟ್ ಜನರೇಷನ್ಗೆ ಇವತ್ತು ಕೆ ಎಸ್ ಡಿ ಎಲ್ ಮಾಡೋದಕ್ಕೆ ಅವಕಾಶ ಇದೆ. ಬ್ಯಾಂಗ್ಳೂರ್ನಲ್ಲಿ ಇವತ್ತು ಸುಮಾರು ನಲವತ್ತೆರಡು ಎಕರೆ ಜಮೀನಿದೆ ನಮ್ದು. We can make a wonder.
ಸರಿ.
ಈಗ ಒಂದೇನಾಗಿದೆ, ಸಾಬೂನ್ ಕಾರ್ಖಾನೆ ಒಳಗಡೆ ಒಂಬೈನೂರ ತೊಂಬತ್ತೆಂಟು ಪೋಸ್ಟು ಸ್ಯಾಂಕ್ಷನ್ ಪೋಸ್ಟ್ ಇದೆ, ಎ ಕ್ಲಿಯರ್ ಪೋಸ್ಟ್.
ಹಾಂ ಹಾಂ
ಅವ್ರು ರಿಕ್ರೂಟ್, ಅವ್ರು ಯಾರನ್ನೂ ರಿಕ್ರೂಟ್ಮೆಂಟ್ ಮಾಡಿಲ್ಲ.
ಅದೇ.
ಆಮೇಲೆ ಆಫೀಸರ್ಸು ಕಂಪ್ಲೀಟು ಏನು ಬಹಳ ಎಕ್ಸ್ಪರ್ಟ್ ಇದ್ದಂಥ ಆಫೀಸರ್ಸ್ ಎಲ್ಲ ರಿಟೈರ್ಡ್ ಆಗಿದ್ದಾರೆ.
ಹ್ಞೂ.
ಅವ್ರ ಜಾಗಕ್ಕೂ ಸಹ ರೀಪ್ಲೇಸ್ ಮಾಡಿಲ್ಲ.
ಓಕೆ.
ಯಾಕೆ, ಏನು ಕಾರಣ?
ಕಾರಣ ಅಂತಂದ್ರೆ ಸರ್ಕಾರದ ನೀತಿ. ಸರ್ಕಾರ ನೀತಿ ಏನಿದೆ ಅಂತಂದ್ರೆ ನಾವು ಹಾಗೆ ಕಂಪ್ಲೀಟ್ ಅಂದ್ರೆ ಗ್ರಾಜುಯಲ್ ಅದನ್ನ ಸಾಯಿಸ್ಬೇಕು ಸಾರ್ವಜನಿಕ ಉದ್ದಿಮೆನ ಅಂತ.
ಈಗ ಬಹಳ ಮಾತಾಡ್ತಾರೆ ಕಾಂಗ್ರೆಸ್ನವರು, ನಾವು ಏನು ಅದು ಉದ್ಧಾರ ಮಾಡ್ತೀವಿ, ಇದು ಉದ್ಧಾರ ಮಾಡ್ತೀವಿ. ನೀವು ಉದ್ಧಾರ ಮಾಡ್ಬೇಕಾದ್ರೆ ಇವತ್ತು ಇದೇ ಕಾರ್ಖಾನೆ ಒಳಗಡೆ ಇನ್ನೂ ಹತ್ತು ಸಾವಿರ ಜನ ಕೆಲಸ ಕೊಡ್ಬೋದು.
ಅಲ್ಲ, ಈಗ ಸೆಂಟ್ರಲ್ ಗೌರ್ಮೆಂಟ್ ಇದರಲ್ಲಿ ಪ್ರೈವೇಟೈಸೇಷನ್ ಒಂದು ಮಾತು ನಡೀತಾ ಇದೆ. ಆ ರೀತಿ ಸ್ಟೇಟ್ ಗೌರ್ಮೆಂಟ್ ಏನಾದ್ರು ಸ್ಕೆಚ್ ಹಾಕಿದ್ಯಾ ಪ್ರೈವೇಟೈಸೇಷನ್ ಮಾಡೋಕ್ಕೆ?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಹಿಂದೆ ದೇಶಪಾಂಡೆ ಅವರು ನಿಮ್ಗೆ ಗೊತ್ತಿದೆ, ಎಲ್ಲ ಕಂಪ್ಲೀಟ್ ಪಬ್ಲಿಕ್ ಸೆಕ್ಟರ್ಗಳನ್ನೆಲ್ಲ ಹೆಂಗ್ ಫಿನಿಶ್ ಮಾಡಿದ್ರು ಅಂತ ದೇಶಪಾಂಡೆ ಅವರು ನಿಮ್ಗೆ ಗೊತ್ತಿದೆ.
ಪಿ ಎಸ್
ಮೈಸೂರು ಲ್ಯಾಂಪ್ಸ್ ಹೋಯ್ತು, ಎನ್ ಜಿ ಎಫ್ ಹೋಯ್ತು, ದೊಡ್ಡ ದೊಡ್ಡ ಕಂಪ್ನಿಗಳು ಯಾವ್ಯಾವ ಇದ್ದು ನಮ್ಮ ಕೇಂದ್ರ ರಾಜ್ಯ ಸರ್ಕಾರದ ಉದ್ಯಮಗಳೆಲ್ಲ ಹೋಯ್ತು. ಸೊ ಇದನ್ನು ಯಾಕೆ ಸಾಯಿಸಕ್ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದ್ರೆ, ಈಗ ನೋಡಿ ಇನ್ನೊಂದೇ ಯಾವ್ದೋ ಹೊಸ ಐಡಿಯಾ ಮಾಡಿ ಜಾಯಿಂಟ್ ವೆಂಚರ್ ನಲ್ಲಿ ಹೋಗ್ತಾರೆ ಅಂತ. ನಮ್ಮ ಹತ್ರ ಸಾವಿರದ ಇನ್ನೂರು ಕೋಟಿ ಇದೆ, ಅಲ್ಲಿ ಯಾವ್ದೊಂದು ಕಲ್ಯಾಣ ಮಂಟಪ ಕಟ್ಸೋದಕ್ಕೆ ಜಾಯಿಂಟ್ ವೆಂಚರ್ ನಮ್ಮ ಎಂ ಬಿ ಪಾಟೀಲ್ ಪ್ಲಾನ್. ಅವ್ರ ಕಡೆ ಯಾರು ಇರ್ತಾರೆ, ಬರ್ತಾನೆ ಜಾಯಿಂಟ್ ವೆಂಚರ್ ಸುತ್ತು ತಾವು ನೋಡಿರ್ಬೋದು, it is a prime place.
ಹ್ಮ್
ಅಲ್ಲಿ ಏನ್ ಗೊತ್ತಾ, ಈ ಬಿಲ್ಡಿಂಗ್ ಗಳನ್ನೆಲ್ಲ ಕಟ್ಬಿಟ್ಟು ಜಾಯಿಂಟ್ ವೆಂಚರ್ ಕೊಟ್ಟಾಗ ಒನ್ ಫೈನ್ ಮಾರ್ನಿಂಗ್ ಅವನು ಕಂಪ್ಲೀಟ್ ಸಾಬೂನ್ ಕಾರ್ಖಾನೆ ಟೇಕ್ ಓವರ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಇದು this is a bona fide intention of the government. So ಇದ್ರ ಬಗ್ಗೆ ಒಂದೇ ಅವ್ರು ಸತ್ಯ ನಿಂತ್ಕೊಂಡು ಹೇಳಿ, ಎಸ್ ಏನ್ ಮಾಡ್ತಾ ಇದ್ದೀವಿ ಅಂತ. ಬರೀ ಯಾವುದೋ ಒಂದು ಅಡ್ವರ್ಟೈಸ್ಮೆಂಟ್ ಎಲ್ಲೋ ಅದೆಲ್ಲೋ ಒಂದು, ಈಗ ಹೈದರಾಬಾದ್ ನಲ್ಲಿ ನಮ್ದು ಬೋಗಸ್ ಸೋಪ್ ಸಿಕ್ತು, ಪಾಟೀಲ್ ಕಂಪ್ಲೀಟ್ ಇಮಿಡಿಯೇಟ್ ನೀವು ಮೀಡಿಯಾದಲ್ಲೆಲ್ಲ ಹೇಳಿದ್ರು. ಏನ್ ಕ್ರಮ ತಗೊಂಡ್ರಿ ಅದ್ರ ಬಗ್ಗೆಗೆ? What action you are taken? Nothing
ಈಗ ನಾ ನಾನು ಗಮನಿಸಿರಂಗೆ ಅಡ್ವರ್ಟೈಸ್ಮೆಂಟ್ಗೆ ಕೂಡ ಕೆಲವೊಬ್ರು ಪ್ರೈವೇಟ್ನವ್ರಿಗೆ ಕೊಡ್ತಾ ಇದ್ದಾರೆ. ಆ, ಇದು ಲೇಬಲ್ ಮಾಡೋದಕ್ಕಿರ್ಬೋದು, ಬಾಕ್ಸ್ಗಳು ಮಾಡೋಕ್ಕಿರ್ಬೋದು, ಎಲ್ಲ ಡಿಸೈನಿಂಗ್ ಮಾಡೋಕ್ಕೆ. ಯಾಕೆ ಒಳಗಡೆ ಎಂಪ್ಲಾಯೀಸ್ ಇಲ್ವಾ?
ಸರ್. ಎಲ್ಲ ಇದೆ. ಕಮಿಷನ್ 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 ಸಿಗ್ತದಲ್ಲ. ಈಗ ನಮ್ಮಲ್ಲಿ ನಿಮ್ಗೆ ಹೇಳ್ಬೇಕು ಅಂತಂದ್ರೆ ಬರೀ ರಾ ಮೆಟೀರಿಯಲ್ಸ್ ನಾವು ಒಂಬೈನೂರ ಐವತ್ತು ಕೋಟಿ ರೂಪಾಯಿ ತಗೋತೀವಿ every year, only raw materials
Purchase.
purchase ಮಾಡ್ತೀವಿ. ನಾನು ಅದಕ್ಕೆ ಅದೆಲ್ಲ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ. ನೆಕ್ಸ್ಟ್ ಈ ಕಂಪ್ಲೀಟ್ ಇದೇನಾದ್ರು ಆಗದೆ ಇದ್ರೆ ನಾನೇ ತರ್ತೀನಿ. ನೀವು ಇದೇನು ನೂರ ಎಂಬತ್ತು ಕೋಟಿ ಹಗರಣ ಅಲ್ಲ, ಇದು ಬೇರೆ ಕೋಟಿ ಹಗರಣ, ನಾನು ಹೇಳ್ತೇನೆ ಅದನ್ನು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಸಾರ್ವಜನಿಕ ಉದ್ದಿಮೆನ ಬೆಳೆಸುವಂತ ಮನೋಭಾವ ಈ ಸರ್ಕಾರಕ್ಕೂ ಇಲ್ಲ. ಯಾಕೆ ಮಾಡಬಾರ್ದು? ಇವತ್ತು ಮೈಸೂರಿನಲ್ಲಿ ಸಿದ್ದರಾಮಯ್ಯನವರು ಊರೇ ಶ್ರೀಗಂಧದ ಎಣ್ಣೆನ ಪ್ರೊಡ್ಯೂಸ್ ಮಾಡ್ತಕ್ಕದ್ದು. ನಾವಲ್ಲಿ ಶ್ರೀಗಂಧದ ಎಣ್ಣೆಗೆ ಏನ್ ಡಿಮಾಂಡ್ ಇದೆ, ನಮ್ಮ ರೈತರಿಗೆ ಇವತ್ತು ಮರಗಳು ಕೊಟ್ಟಿದ್ದೇವೆ ಬೆಳೆಸೋದಕ್ಕೆ. ಆ ಬೆಳೆಸಿದಾಗ ಕಂಪ್ಲೀಟ್ ಆ ಮರಗಳನ್ನ ಕಂಪ್ಲೀಟ್ ನಾವು ನೀವು ಬೆಳೆಸೋದಕ್ಕೆ ಕೊಟ್ಟಾಗ ಅವ್ರ ರೈತರಿಂದನೇ ಕೊಟ್ಕೊಂಡ್ರೆ it will help to the farmers ಅಲ್ವಾ? ಈಗ ನೀವು ತಗೊಂಡೋಗಿ ಬೇರೆ ಕಡೆ ಕೊಂಡ್ಕೊಂತೀರಾ ಶ್ರೀಗಂಧದ ಎಣ್ಣೆನ, ಬೇಡ, ನಮ್ಮ ರೈತರ ಕಡೆನೇ ಮಾಡಿಸಿ, ಇನ್ನೊಂದಷ್ಟು ಜನಕ್ಕೆ ಉದ್ಯೋಗ ಸಿಗ್ತದೆ.
ಸೊ ಇದನ್ನ ಈ ಥಿಂಕಿಂಗ್, ಯಾಕೆಂದ್ರೆ ವಿಷನ್ ಇಲ್ಲದೆ ಹೋದ್ರೆ ಏನು ಮಾಡೋಕ್ಕಾಗಲ್ಲ ಇಂಡಸ್ಟ್ರಿನ. ಈಗ ನಾನು ಎಂ ಟಿ ಆರ್ ಕಂಪನಿ ಒಳಗಡೆ ಪ್ರೆಸಿಡೆಂಟ್ ಆಗಿದ್ದೀನಿ. ಕಳೆದ ಮ- ಸದಾನಂದ ಮಯ್ಯ ಅವರು ನಾರ್ವೆ ಕಂಪನಿಗೆ ಮಾರಿದಾಗ ಬರೀ ಇನ್ನೂರ ಐವತ್ತು ಕೋಟಿ ಇತ್ತು. ಅದೇ ವರ್ಕರ್ಸು ಅದೇ ಫ್ಯಾಕ್ಟ್ರಿನಲ್ಲಿ ಇವತ್ತು ಸಾವಿರದ ನಾನೂರು ಕೋಟಿ ರೂಪಾಯಿ ಟರ್ನ್ ಓವರ್ ಆಗ್ತದೆ.
ಸೊ ಈಗಿನ ಸರ್ಕಾರದ ಮಂತ್ರಿಗಳಿಗೆ ಮತ್ತೆ ಸರ್ಕಾರಕ್ಕೆ ವಿಷನ್ ಇಲ್ಲ ಅಂತ ಹೇಳ್ತೀರಾ ನೇರವಾಗಿ?
ನೋ ವಿಷನ್. ಸುಮ್ಮನೆ ಬರೀ ಬೋಗಸ್ ಆಗಲ್ಲ. ಇದಕ್ಕೇನ್ ವಿಷನ್ ಇದೆ ಹೇಳಿ? ಈಗ ನಾವು ವಾಟರ್ ಪ್ಲಾಂಟ್ ಮಾಡಿದ್ವಿ, ತುಂಗಾ ತುಂಗಾ ವಾಟರ್ ಅಂತ ಮಾಡ್ಬೇಕು ಅಂತ ಶಿವಮೊಗ್ಗದಲ್ಲಿ. Why the water not come out? ಕಾರಣ ಏನು? ರಾಜಕಾರಣಿಗಳು ಅಲ್ಲಿ ಯಾವುದೋ ಒಂದು ಏಜೆನ್ಸಿ ಮಾಡ್ತಾರೆ, ವಾಟರ್ ಏಜೆನ್ಸಿ. ಅದನ್ನ ಕಂಪ್ಲೀಟ್ ವಾಟರ್ ಏಜೆನ್ಸಿ ಇಟ್ಕೊಂಡು ನಮ್ಮನ್ನ ಹಂಗೆ ಸಪ್ರೆಸ್ ಮಾಡಿದ್ರು. It was a very good marketing ಮಾಡ್ಬೋದಾಗಿತ್ತು. Water Tunga water ತಮಗೆ ಗೊತ್ತಿರ್ಬೋದು, ಹೆಸರು ಇಟ್ಟರು ಬೇರೆ ತುಂಗಾ ವಾಟರ್ ಮಾಡಬೇಕು ಅಂತ. ಅಂಡ್ ನಮ್ದು ಹೆಂಗಿದೆ ಅಲ್ಲಿ ಫ್ಯಾಕ್ಟ್ರಿ ತುಂಗಾ ರಿವರ್ ಹೋಗೋದ್ ಪಕ್ಕದಲ್ಲೇ ಇದೆ. It was such a nice place. ಹಿಂದೆ ಕಂಪ್ಲೀಟ್ ನಾನು ಮಾತಾಡ್ತಾ ಇರೋದು ಸಾವಿರದ ನೂರು ವರ್ಷದ ಹಿಂದೆ. ಅಲ್ಲೂ ಸಹ ಶ್ರೀಗಂಧದ ಎಣ್ಣೆ ಎಕ್ಸ್ಟ್ರಾಕ್ಟ್ ಆಗ್ತಿತ್ತು. ಕೆ ಎಸ್ ಡಿ ಎಲ್ ಈ ಸರಿ ಇನ್ನೂ ಇದು ಬಂದಿಲ್ಲ, ಬ್ಯಾಲೆನ್ಸ್ ಶೀಟ್ ಬಂದಿಲ್ಲ.
Last financial year.
Last financial year profit it is around hundred and twenty crores.
Okay, so this time the regular, regular dividend and special dividend will be thirty percent of that figure.
This time is more. Yeah, special, no, this uh, particularly this indicates the circular indicate they want a special uh, this thing, money from the where the deposited money. Exactly, that is not a deposited money, it is an exploited money. For the workers, they are not paid the all the requirements, statutory requirement, then now they are claiming that we made a profit. Sir, ಒಂದು ಇನ್ಕ್ಲೂಸಿವ್ ಗ್ರೋತ್ ಆದ್ರೆ ಮಾತ್ರ ಅದು ನಿಜವಾದ ಗ್ರೋತ್. ನೀವು ಬರೀ ಪ್ರಾಫಿಟ್ಗೋಸ್ಕರ don't exploit the workers. This is what
ಇದನ್ನ ಯಾರ ಗಮನಕ್ಕಾದ್ರೂ ತಂದಿದ್ದೀರಾ ಸರ್ ತಾವು?
sir. ನಾನು ಬರೆದಷ್ಟು ಲೆಟರ್ಗಳು ಒಂದು ಸುಮಾರು ಒಂದು ನಲವತ್ತೈದು ಲೆಟರ್ ಬಂದಿದ್ದೀನಿ ಈ ಸರ್ಕಾರ ಬಂದ.
ಎಲ್ಲ ಅಕ್ನಾಲೇಜ್ಮೆಂಟ್ ಇದೆ.
Everything I having. Without that how can I speak? ಎಲ್ಲ ಕೊಟ್ಟಿದ್ದೀನಿ, ಬಟ್ ಆಕ್ಷನ್ ಇಲ್ಲ.
ಸರ್ ಸರ್ ಈಗ ಸರ್ಕಾರ ನೀವು ಏನೇ ಬೇಡಿಕೆ ಕೊಟ್ಟರು ಸ್ಪಂದಿಸಿಲ್ಲ ಇದುವರೆಗೂ.
ಆಕ್ಷನ್ ಏನು ಅಂತಂದ್ರೆ ಬಿಡು. ನೋ.
ಮುಂದೆ ಸ್ಪಂದಿಸಿಲ್ಲ ಅಂದ್ರೆ ನಿಮ್ಮ ತೀರ್ಮಾನ ಏನು ಸರ್?
ಅದಕ್ಕೆ ನಾವು ಈಗ ಹದಿನೈದು ದಿವಸದ ನೋಟಿಸ್ ಕೊಟ್ಟಿದ್ದೇವೆ. ಅದಲ್ಲದೆ ಕಂಪ್ಲೀಟು ಸಾಬೂನ್ ಕಾರ್ಖಾನೆ ಎರಡು ಯೂನಿಯನ್ ಇದೆ, ಅದನ್ನು ಸಹ ಈಗ ಆಲ್ರೆಡಿ ನೋಟಿಸ್ ಕೊಟ್ಟಿದ್ದೇವೆ ನಾವು.
ಲಾಕ್ಡೌನ್ ಮಾಡ್ತೀರಾ? ಫ್ಯಾಕ್ಟ್ರಿ ಲಾಕ್ಡೌನ್ ಮಾಡ್ತೀರಾ? ಮುಷ್ಕರ?
ಲಾಕ್ಡೌನ್ ಎಲ್ಲ we don't believe in it. ಯಾಕೆಂದ್ರೆ ಫಸ್ಟ್ ಕ್ಲಾಸ್ ರನ್ ಆಗೋ ಕಂಪನಿಗಳು, why should you go for a lockdown?
ಹ್ಮ್. ಮತ್ತೆ ಇವ್ರಿಗೆ ಬುದ್ಧಿ ಕಳ್ಸೋದು ಹೇಗೆ?
ಈ ಸರ್, ಬುದ್ಧಿ ಕಲ್ಸೋದಿದೆ. ಯಾಕೆಂದ್ರೆ ಈಗ ಒಂದೇನಾಯ್ತು, ಯಾರನ್ನ ವಾಲ್ಮೀಕಿ ಹಗರಣದಲ್ಲಿ ಏನನ್ನ ಬುದ್ಧಿ ಕಲ್ಸೋದಕ್ಕೆ ಅದಷ್ಟಕ್ಕದೇ ಬುದ್ಧಿ ಬಂದ್ಬಿಡುತ್ತೆ.
ನಿಮ್ಮ ಬಂಡವಾಳ ಈಚೆ ತೆಗೆದ್ರೆ ಅಂದ್ರೆ ಬುದ್ಧಿ ನಿಮ್ಗೆ ಹೆಂಗ್ ಬರ್ತದೆ? ಸಾರ್ವಜನಿಕರು ಕಲಿಸ್ತಾರೆ. ಕಾಂಟ್ರಾಕ್ಟರು, ಪರ್ಮನೆಂಟ್ ವರ್ಕರ್ಸ್ ಕೆಲಸ ಮಾಡಿದ್ರೆ ಅವ್ರ ಮೇಲೆ ಹತ್ತು ಸಾವಿರ ಕುಟುಂಬಗಳ ಜೀವನ ಮಾಡ್ತಾ ಇದೆ. ಸೊ ನಮ್ಗೆ ಏನು ಗೊತ್ತಾ, ಇವತ್ತು ಮೈಸೂರಿನಲ್ಲಿ ಮಾಡಿ ಎಂಪ್ಲಾಯ್ಮೆಂಟ್ ಜನರೇಷನ್ ಮಾಡಿ, ಶಿವಮೊಗ್ಗನಲ್ಲಿ ಮಾಡಿ ಎಂಪ್ಲಾಯ್ಮೆಂಟ್ ಜನರೇಷನ್ ಮಾಡಿ, ದವಾಸ್ಪೇಟೆನಲ್ಲಿ ಒಂದು ಇಪ್ಪತ್ತೆರಡು ಎಕರೆ ಜಮೀನಿದೆ. You just start some production process.
Sir, ಈಗ ರಾಜಕಾರಣಿಗಳು ಬಂಡವಾಳ ಬಟ್ಟ ಬಯಲಾಗೋ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇದೆ ಅಂತ ಹೇಳ್ತೀರಾ, ಯಾಕೆ ಅವರು ಬಂಡವಾಳನ ಬಯಲು ಮಾಡ್ತಾ ಇಲ್ಲ?
ಹೌದು ಸರ್, ಅದನ್ನೆಲ್ಲ ಕಂಪ್ಲೀಟ್ ಡಾಕ್ಯುಮೆಂಟ್ಸು ಆರ್ ಟಿ ಐನಲ್ಲಿ. ಈಗ ನಾವು ಬಂದು ಯಾವುದೋ ಒಂದು ಅಕಸ್ಮಾತ್ ಡಾಕ್ಯುಮೆಂಟ್ ಮಾಡಿದ್ರೆ, are you got the through R T I? ಅದ್ರೊಳಗಡೆ ಗೊತ್ತಿದೆ. ನಾನು ಸಾಕಷ್ಟು, ಯಾಕೆಂದ್ರೆ ಹಿಂದಿನಿಂದ ಕೇಸ್ಗಳು ಹಾಕ್ಸ್ಕೊಂಡಿದ್ದೀನಿ, ಒಂಬತ್ತು ಕ್ರಿಮಿನಲ್ ಕೇಸಸ್ಸು ಬಿದ್ದಿದೆ. ಅದನ್ನೆಲ್ಲ ಕೋರ್ಟ್ನಲ್ಲಿ ಫೈಟ್ ಮಾಡೋದಕ್ಕೆ ನನಗಾಯ್ತು. ಹಿಂದೆ ಭಟ್ಟ, ಶಾನ್ಭಾಗ, ಆಂಜಿನಪ್ಪ.
ಅಂದ್ರೆ ಕೇಸ್ಗೆ ಹೋರಾಟ ಮಾಡಕ್ ಭಯ ಅಂತನಾ?
ಭಯ ಇದ್ದಿದ್ರೆ ನಾನು ಇಲ್ಲಿ ಕುತ್ಕೋತಾನೆ ಇರಲಿಲ್ಲ. ನಾನು ಒಂದೇ ಮತ್ತೆ ಈಗ ಆಲ್ರೆಡಿ ಮೂರು ಜನ officers, top officers, agents of Deshpande have been remove from the job.
ಅಲ್ಲ, ಯಾಕಂದ್ರೆ ನಾನು ಹೇಳ್ತೀನಿ, ಈಗ ಬಿಜೆಪಿ ಅವ್ರು ಕಾಂಗ್ರೆಸ್ ಮೇಲೆ ಹೇಳ್ತಾರೆ, ಕಾಂಗ್ರೆಸ್ ಅವರು ಬಿಜೆಪಿ ಅವ್ರ ಮೇಲೆ ಹೇಳ್ತಾರೆ, ಇವ್ರ ಹಗರಣ ಬಯಲ್ ಮಾಡ್ರೆ ನಿಮ್ದೆಷ್ಟಿದೆ ನೋಡ್ರಿ ಅಂತ ತೆಗೆದ್ ಲಿಸ್ಟ್ ತೋರಿಸ್ತಾರೆ.
ನಾನು ನನಗೇನು ಗೊತ್ತಾ ಸರ್, ನನಗೆ ಸೊ ನನಗೇನು ಗೊತ್ತಾ, ನಾನು ನನಗೆ ಸೊ ನಾನು ಯಾಕೆಂದರೆ ನನ್ನ ಹತ್ರ ಅದೆಲ್ಲ ಆರ್ ಟಿ ಐ ಡಾಕ್ಯುಮೆಂಟ್ಸ್ ಬಂದಮೇಲೆ,
ನೀವ್ಯಾಕೆ ಲಿಸ್ಟ್ ತೋರಿಸ್ತಾ ಇಲ್ಲ? ಇಲ್ಲಿ R T I it's a genuine document ಅಲ್ವಾ?
ಅಲ್ಲ, ಬಂದಿಲ್ಲ, ಇನ್ನು ಬಂದಿಲ್ಲ.
ಬಂದಿಲ್ಲ.
ಅದು ಬಂದಮೇಲೆ ನಾನು ನಿಮ್ಮ ಹತ್ರ ಬರ್ತೀನಿ. ಯಾಕೆಂದರೆ I don't want ವೇಗಕ್ಕೆ ಮಾತಾಡೋದು ಬೇಡ.
ಸೊ specific ಆಗಿ ಸ್ಟ್ಯಾಟಿಸ್ಟಿಕಲಿ will talk.
So I will give a statistics. ಈಗ ಇದು ಸುತ್ತೋಲೆ ಹಾಕಿರೋದ್ರ ಬಗ್ಗೆಗೆ ಸಿಕ್ತು ಡಾಕ್ಯುಮೆಂಟ್ ನಿಮಗೆ ಕೊಟ್ಟಿದ್ದೀನಿ ಕಂಪ್ಲೀಟ್, ಇದು ಸರ್ಕಾರ ಏನು ಮಾಡ್ತಾ ಇದೆ ಅಂತ. ಸೊ ಮುಂದಿನ ದಿವಸದಲ್ಲಿ ಅದೆಲ್ಲ ಡಾಕ್ಯುಮೆಂಟ್ಸ್ ಇದೆ ನನಗೇನು ಈ ಪ್ರತಿಯೊಂದರೂ ಸಹ ಡಾಕ್ಯುಮೆಂಟ್. ಸರ್
ಫಸ್ಟು ಸಣ್ಣ ಅಮೌಂಟ್ಗೆ ಕೈ ಇಟ್ಟಿದ್ದಾರೆ ಅವ್ರ ಪ್ರಕಾರ. ನೀವು ಅದನ್ನ ಫಸ್ಟ್ ತಡೆ ಹಿಡಿಲೇಬೇಕು, ಇಲ್ಲ ಅಂದ್ರೆ ರಿಮೈನಿಂಗ್ ಸೆವೆಂಟಿ ಪರ್ಸೆಂಟ್ ಅಲ್ಲಿ ತಿರ್ಗಾ ತರ್ಟಿ ಪರ್ಸೆಂಟ್
ಈಗ ಅವ್ರು ಏನ್ ಹೇಳ್ತಾರಂದ್ರೆ ಸ್ಯಾಂಪಲ್ ಸ್ಟಾರ್ಟ್ ಮಾಡಿದಾರೆ, ಈಗ they started licking.
ನೀವು ಕಚ್ತೀರಾ ಇಲ್ವಾ ಅಂತ
ಸರ್, ನೀವು ಅಷ್ಟಕ್ಕೆ ಮಾತ್ರ ಅಲ್ಲ, the latest ಏನ್ ಗೊತ್ತಾ, ಒಳಗಡೆ ಪ್ರೈವೇಟೈಸ್ ಮೂವ್ ಆಗ್ತಾ ಇದೆ.
ಗೊತ್ತಾಯ್ತು. ನೀವು ಅಂದಾಗ ನೀವು ಅಂದ್ರೆ ಬೇರೆಲ್ಲ ಹೇಳೋದೇ ಅಂತ.
ಅದೇ ಇಷ್ಟೆಲ್ಲ ಆಗ್ತಾ ಇರುವಾಗ siddaramaiah ಅವ್ರನ್ನ ಹೆಂಗ್ ನಂಬ್ತಾ ಇದ್ದೀರಾ?
ಸರ್ ಸರ್ siddaramaiah ಏನು ಅಂದ್ರೆ, ನಾವು ಕೆಲವಾರು ವಿಷಯಗಳನ್ನ siddaramaiahನವರಿಂದ ಸಾಲ್ವ್ ಮಾಡಿಸ್ಕೊಂಡಿದ್ದೀವಿ, ಸಾಬೂನ್ ಕಾರ್ಖಾನೆ ಇಶ್ಯೂಸ್.
siddaramaiahನ ಹೆಂಗ್ ನಂಬ್ತಾ ಇದ್ದೀರಾ
ಎಸ್
ಸರ್?
ಸರ್, ಎಲೆಕ್ಷನ್ ಟೈಮಲ್ಲಿ ಮಾಡೋದು ಬೇರೆ
ಮಾಡ್ಬೇಕು, ಮುಖ್ಯಮಂತ್ರಿ ಅವ್ರಿಲ್ದಿದ್ರೆ ಇನ್ನೊಬ್ರು ಇರ್ತಾರೆ
ಅಲ್ಲ ಅಲ್ಲ ನನ್ಗೇನು
ಸರ್. ಸರ್, ಎಲೆಕ್ಷನ್ ಟೈಮಲ್ಲಿ ಮಾಡೋದು ಬೇರೆ. ಈಗ ಎಲೆಕ್ಷನ್ ಇಲ್ಲ, ಇನ್ನು ಮೂರು ವರ್ಷಕ್ಕೆ ನಿಮ್ಮ ಯಾವುದೇ ಬೇಡಿಕೆಗಳು ಕಿವಿಗೆ ಬೀಳಲ್ಲ.
ಎಲೆಕ್ಷನ್ ಟೈಮ್ನಲ್ಲ, ಎಲೆಕ್ಷನ್ ಟೈಮ್ನಲ್ಲ
ಸರ್. ಸರ್ಕಾರ ಬಿದ್ದೋದ್ರೆ ರಾಜ್ಯಪಾಲರು ಬರ್ತಾರೆ, ಮುಖ್ಯಮಂತ್ರಿ ಹೋದ್ರೆ ಇನ್ನೊಂದ್ ಮುಖ್ಯಮಂತ್ರಿ ಬರ್ತಾರೆ.
ಸರ್. ಈ ವಿಷಯದಲ್ಲಿ ಅಲ್ಲ, siddaramaiah ಅಂದ್ರೆ ನಮ್ಮ ಪ್ರಶ್ನೆ ಅಲ್ಲ, ಅವರು ಆಕ್ಷನ್ ಆಗಿ ಮಾಡಿದ್ರು, ಆ ಬೇಸಿಸ್ ಮೇಲೆ.
ನೀವ್ ಯಾಕೆ siddaramaiahನೇ ನಂಬ್ತೀರಾ ಅಂತ ಹೇಳೋದು ನಾನು. ಯಾವ ಯಾವ ಒಂದ್ ಎಕ್ಸಾಂಪಲ್ ಹೇಳಿ, ಯಾವಾಗ
ಅವ್ರು ಅಲ್ಲ
ಸರ್, ನಮ್ಗೆ ಅನ್ಸಿದ್ ಹೇಳ್ಬಿಡ್ತೀವಿ,
ಮಾಡಿದ್ದಾರೆ, ಏನ್ ಮಾಡಿದ್ದಾರೆ?
ಹೇಳಿ.
ಸರಿಯಾದ ಟೈಮಲ್ಲಿ ಹೊಡಿತಾ ಇದ್ದೀರಾ. ಏನಕ್ಕಂದ್ರೆ ಈ ಮೂಡದಿಂದ ತಪ್ಸ್ಕೊ ತಪ್ಸ್ಕೊಳ್ಳೋದೇ ಅವ್ರ ತಲೆ ಬಿದ್ದಿದೆ.
ಹಾ
ಇದ್ರಲ್ಲಿ ಯಾಕಪ್ಪ ತಗಲಾಕೊಳ್ಳೋದು ಅಂತ ಬಿಟ್ಬಿಡ್ ರಿಟರ್ನ್ ಆಗ್ತಾರೆ ಅನ್ನೋ ನಂಬಿಕೆ ನಿಮ್ಗಿದೆ.
ಸರ್, ಈಗ ನನಗೆ ನನಗೇನು ಗೊತ್ತಾ, ಇನ್ನು ಹದಿನೈದು ದಿವಸ ಟೈಮು. ಯಾಕೆಂದ್ರೆ ಆರ್ ಟಿ ಐನಲ್ಲಿ ನಂದು ಡಾಕ್ಯುಮೆಂಟ್ಸ್
ಅಷ್ಟರೊಳಗೆ ಸರ್ ಅವ್ರಿಗೂ ಅಷ್ಟೇ ಟೈಮ್ ಅಂತಾರೆ.
ನೀವು ಯಾರಿಗೆ ಕೊಡ್ತೀರಾ ಲೆಟ್ರು?
ಸರ್, ಸರ್ ಈಗೇನು ಗೊತ್ತಾ, ನಮ್ಮದು ಕಾರ್ಮಿಕರದ್ದು ಏನು ಅಂದರೆ ನಿರಂತರ, ಒಂದು ದಿವಸದ ಎರಡು ದಿವಸದಲ್ಲ. ಈ ಸರ್ಕಾರ ಅಲ್ಲ, ಗವರ್ನರ್ ಸರ್ಕಾರ ಅಲ್ಲ, ಇನ್ನೊಬ್ಬನ ಸರ್ಕಾರ ಬಂದರು ಕಾರ್ಮಿಕರು ನಮ್ದೇನು ಗೊತ್ತಾ, ಹೋರಾಟ ಒಂದೇ ನಮ್ಮ ಅಸ್ತ್ರ, ಇನ್ನೇನು ಇಲ್ಲ ನಮ್ಮ ಹತ್ರ. ಏನು ಅಂತಂದರೆ ಬೇಸರ ಆಗ್ತಕ್ಕದ್ದೇನು ಅಂದರೆ, ಇಡೀ ಇದು ಪ್ರಾಪರ್ಟಿ ಏನಿದೆ ಕರ್ನಾಟಕದ ಸೊತ್ತು ಇದು.
ನೀವು ಯಾಕೆ ರಿಟ್ ಅಪೀಲ್ ಹಾಕ್ಬಾರ್ದು ಸರ್? ಡೈರೆಕ್ಷನ್ಸ್ ಗೌರ್ಮೆಂಟ್ಗೆ ಯಾಕೆ ಡೈರೆಕ್ಷನ್ಸ್ ತಗೋಬಾರ್ದು?
ಸರ್, ಈಗ ಆಲ್ರೆಡಿ ಹೈಕೋರ್ಟಲ್ಲಿ ಮೂವ್ ಮಾಡ್ತಾ ಇದ್ದೀನಿ ನಾನು ಫಾರ್ your information.
ಮತ್ತೆ Bonus ಎಲ್ಲ ಅವಾಯ್ಡ್ ಮಾಡಿಸಿದ್ದಾರೆ ಅನ್ನೋದು ತುಂಬಾ ದೊಡ್ಡ ತಪ್ಪು.
ಹಾಂ, ಏನು ಸರ್?
ಬೋನಸ್ ಎಲ್ಲ ಅವಾಯ್ಡ್ ಮಾಡಿಸಿದ್ದಾರೆ, ಎಲ್ಲ ಅವಾಯ್ಡ್ ತುಂಬಾ ದೊಡ್ಡ.
ಎಂಟು ವರ್ಷ ಬೋನಸ್ ಕೊಟ್ಟಿಲ್ಲ ಸರ್. ಆ ವರ್ಕರ್ ಏನು ಮಾಡ್ಬೇಕು ಸರ್ ಅವನು ಎಂಟು ವರ್ಷದಲ್ಲಿ?